ಬೆಂಗಳೂರಲ್ಲಿ ಓಪನ್ ಬಸ್ ಅಲ್ಲಿ ಒಂದು ಪೆರೇಡ್ ಹೋಗ್ತೀನಿ ಅಂತ ಹೇಳಿದ್ರು.
ಹೌದು.
ಬಟ್ ಅದು ಏನಪ್ಪಾ ಅಂದ್ರೆ ಇಲ್ಲಿ ಕ್ರೌಡ್ ಜಾಸ್ತಿ ಇರೋದ್ರಿಂದ ಆಗಲ್ಲ ಅನ್ಕೊಂಡು ಕ್ಯಾನ್ಸಲ್ ಮಾಡಿದ್ರು.
ಹೌದು.
ಅದಾದ್ಮೇಲೆ ಒಂದು ಏನೋ ಒಂದು ಸರ್ಕಾರ ಸೆಕ್ಯೂರಿಟಿ ಕೊಟ್ಬಿಟ್ಟು ಆದ್ರೂ ಕೂಡ ಜನಗಳನ್ನ ಕಂಟ್ರೋಲ್ ಮಾಡಬಹುದಾಗಿತ್ತು, ಮಾಡಿಲ್ಲ. ಸಿಕ್ಕಾಪಟ್ಟೆ ಕಾಲ್ ತುಳಿತ ಆಗಿದೆ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಸರ್ಕಾರ ಸೆಕ್ಯೂರಿಟಿ ಇಟ್ಟು ಕಂಟ್ರೋಲ್ ಮಾಡುವುದಾಗಿತ್ತು. ಸರ್ಕಾರ ಬೇರೆ ಯಾವ ಸೆಕ್ಯೂರಿಟಿನೂ ಕರ್ಸಿ, ಇಲ್ಲಿ ಯಾವ ಸೆಕ್ಯೂರಿಟಿನೂ ಕರ್ಸಿಲ್ಲ. ಬೇರೆ ಒಂದಕ್ಕೆ ಏನೋ ಒಂದಕ್ಕೆ ಬೇರೆ ಒಂದಕ್ಕೆ ಏನೇನೋ ಅನವಶ್ಯಕಕ್ಕಾಗಿ ದುಡ್ಡು ಇನ್ವೆಸ್ಟ್ ಮಾಡುತ್ತೆ. ಬಟ್ 18 ವರ್ಷ ಆದ್ಮೇಲೆ ನಮ್ಮ RCB cup ಹೊಡೆದಿರೋದು ಅದು ನಮ್ಗೊಮ್ಮೆ ಹೆಮ್ಮೆ ಅಂತ ನಾವ್ ಹೇಳ್ಕೊಳ್ಬೋದು, ಸರಿನಾ? ನಮ್ಗೆ ಇನ್ ಯಾವತ್ತು ಜೀವನದಲ್ಲೂ RCB cup ಹೊಡೆಯೋದ್ ಬೇಡ, ಸಾಕಿದ್ ಒಂದೇ ಇದೇ ಸಾಕು. ಬಟ್ ಸರ್ಕಾರ ಒಂದ್ ತಪ್ಪು ಮಾಡಿರೋದು ಏನಂದ್ರೆ, ವಿಧಾನಸೌಧ ಹತ್ರ ಅಷ್ಟೊಂದ್ ಜನ ಕೋಟ್ಯಾಂತರ ಅಭಿಮಾನಿಗಳು ಬಂದಿದ್ರೆ, ಕೋಟ್ಯಾಂತರ ಅಭಿಮಾನಿಗಳಲ್ಲಿ ಒಂದು ಅಭಿಮಾನಿ ಗುರ್ತಿ ಖುಷಿಯಾಗಿ ಹೋಗಿಲ್ಲ ಇವತ್ತು. ಯಾಕಂದ್ರೆ ಒಂದು LED wall ಹಾಕಿಲ್ಲ, ಒಂದ್ ಸ್ಕ್ರೀನ್ ಹಾಕಿಲ್ಲ, ಏನಂತೂ ವ್ಯವಸ್ಥೆ ಮಾಡಿಲ್ಲ ಸರ್ಕಾರ. ಈ ಸರ್ಕಾರ ಏನಕ್ಕಿದೆ? ಅಷ್ಟೊಂದ್ ಕಷ್ಟ ಎಲ್ಲ ಪಟ್ಟು, ಅಷ್ಟೊಂದೆಲ್ಲ ಕಷ್ಟ ಬಿದ್ದು ನಮ್ಮ RCB ಅವರು ನಮ್ಗೋಸ್ಕರ ಒಂದ್ ಕಪ್ ತಂದರೆ ಅದನ್ನ ಯಾವ ತರ ಸರ್ಕಾರ ಸೆಲೆಬ್ರೇಟ್ ಮಾಡ್ಬೇಕಂಬುದು ಸರ್ಕಾರಕ್ಕೆ ಗೊತ್ತಿಲ್ಲ. ಸರ್ಕಾರ ಸೆಲೆಬ್ರೇಟ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಬಿಟ್ಬಿಡ್ಬೇಕು, ರಾಜೀನಾಮೆ ಕೊಡ್ಬೇಕು, ರಾಜೀನಾಮೆ ಕೊಡ್ಬೇಕು. ಮೇಂಟೈನ್ ಮಾಡಕ್ ಆಗಿಲ್ಲ ಅಂದ್ರೆ ರಾಜೀನಾಮೆ ಕೊಡ್ಬೇಕಾಯ್ತು.
DK Shivakumar ಸುಮ್ನೆ ಚರ್ಚೆ ಹಾಕೊಂಡಿದ್ದಾರೆ ಹೊತ್ತು ಏನು ಸಪೋರ್ಟ್ ಮಾಡಿಲ್ಲ ಫ್ಯಾನ್ಸ್ಗೆ.
ಬೇರೆ ಯಾರು ಕೊಟ್ಟಿಲ್ಲ ಗುರು. ಗುರು, ಏನು ಸಪೋರ್ಟ್? ಒಂದು ಫ್ಯಾನ್ಸ್ ಎಷ್ಟೋ ಜನ ಸತ್ತು ಹೋಗಿದ್ದಾರೆ.
ಒಳ್ಳೆ ಚರ್ಚೆ ಹಾಕೊಂಡು ಮೈಕ್ ಮುಂದೆ ಬಂದು ಹೇಳಿದಾರೆ ಅಷ್ಟೇ ಹೊತ್ತು ಏನು ಸಪೋರ್ಟ್ ಮಾಡಿಲ್ಲ ಸರ್.
ಫ್ಯಾನ್ಸ್ ಏನಕ್ಕೆ ಸತ್ತೋದ್ರು? ಇವರು ಇವರು correct ಆಗಿ ಸೆಕ್ಯೂರಿಟಿ ಕರೆಕ್ಟ್, ಒಂದ್ ಬ್ಯಾರಿಕೇಡ್ ಹಾಕಿಲ್ಲ, ಒಂದ್ ಬ್ಯಾರಿಕೇಡ್ ಹಾಕಿಲ್ಲ, ಒಂದು ಪೊಲೀಸ್ ಇದೊಂದು ಸೆಕ್ಯೂರಿಟಿ, ಹೈ ಸೆಕ್ಯೂರಿಟಿ ಕರ್ಸಿಲ್ಲ.
DK Shivakumar ಏನು ಸಪೋರ್ಟ್ ಮಾಡಿಲ್ಲ, ಏನು
ಸುಮ್ನೆ ಅವ್ರಿಗೋಸ್ಕರ ಕರ್ಸಿರೋದು ವಿಧಾನಸೌಧಕ್ಕೆ.
ಅಲ್ಲ, ಲಾಠಿ ಚಾರ್ಜ್ ಎಲ್ಲ ಮಾಡಿದ್ರಲ್ಲ ಪೊಲೀಸರು.
ಫ್ಯಾನ್ಸ್ ಎಲ್ಲ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ.
ಎಲ್ಲ ಮಾಡಿದಾರೆ ಸರ್, ನಾಯಿ ಹೊಡೆದಂಗ್ ಹೊಡಿತಾ ಇದಾರೆ ಸರ್ ಅಲ್ಲಿ.
ಅದಕ್ಕೆ ಹೇಳ್ತಿದ್ದೀನಲ್ಲ, ಈ ಸರ್ಕಾರ ಅವ್ರ ಕೈಲಿ ಮೇಂಟೈನ್ ಮಾಡಕ್ ಆಗಿಲ್ಲ ಅಂದ್ರೆ ಅವ್ರ ರಾಜೀನಾಮೆ ಕೊಡ್ಲಿ, ಬೇರೆ ಸರ್ಕಾರ ಇದೆ, ಮಾಡ್ತಾರೆ.
ಅವರು ಸುಮ್ನೆ ಜರ್ಸಿ ಹಾಕೊಂಡು ಬಿಲ್ಡಪ್ ಕೊಟ್ಟಿದ್ದಾರೆ ಸರ್ ಅಷ್ಟೇ ಸರ್, ಏನು ಮಾಡಿಲ್ಲ ಸರ್.
ಸುಮ್ನೆ ಜರ್ಸಿ ಅಲ್ಲ. ನಮ್ ವಿರಾಟ್ ಕೊಹ್ಲಿ 18 ವರ್ಷದಿಂದ ಎಷ್ಟು ಕಷ್ಟಪಟ್ಟು ಕಪ್ ತಂದು ಕೊಟ್ಟಿದ್ದಾನೆ.
ಕೊಟ್ಟಿದ್ದಾರೆ.
ಬಟ್ ಅದನ್ನ ಫ್ಯಾನ್ಸ್ ಕೋಟ್ಯಾಂತರ ಇಡೀ ವರ್ಲ್ಡ್ ವೈಡ್ ಇಂದ ಬೇರೆ ಬೇರೆ ಕಂಟ್ರಿಯಿಂದ ಬಂದಿದ್ದಾರೆ. ನಮ್ಮ ಇಂಡಿಯನ್ಸ್ ಬೇರೆ ಕಂಟ್ರಿಗೆ ಹೋಗಿರೋರು ಅಲ್ಲಿಂದ ಇಲ್ಲಿಗೆ ಸೆಲೆಬ್ರೇಷನ್ ನೋಡಕ್ಕಂತಾನೆ ಬಂದಿದ್ದಾರೆ. ಅವ್ರು ಇವತ್ತು ಖುಷಿಯಾಗಿ ಹೋಗಿಲ್ಲ.
ಫ್ಯಾನ್ಸ್ ಅಂತೂ ಕ್ರೇಜ್ ಇಲ್ಲ ಗುರು, ಫ್ಯಾನ್ಸ್ ಕ್ರೇಜ್ ಇಲ್ಲ ಫ್ಯಾನ್ಸ್.
ಏನಕ್ಕೆ ಹೋಗಿಲ್ಲ ಅಂತಂದ್ರೆ ಅಲ್ಲಿ ವಿಧಾನಸೌಧ ಹತ್ರ ಯಾವ್ದೇ ಒಂದು ಫ್ಯಾನ್ಸ್ಗೆ ಏನೂ ಅನುಕೂಲ ಆಗಿಲ್ಲ. ಒಂದ್ LED screen ಹಾಕ್ಸಕ್ ಆಗಿಲ್ಲ. ಇವ್ರ ಹತ್ರ ಕಾಸಿಲ್ವಾ? ಒಂದ್ LED screen ಹಾಕ್ಸಕ್ ಆಗಲ್ವಾ? ಸರಿ, ಒಂದಿನ ಇವತ್ ಬೇಡ, ನಾಳೆ ಒಂದ್ ಡೇಟ್ ಫಿಕ್ಸ್ ಮಾಡ್ಬಿಟ್ಟು ಇಂಥ ದಿನ ಈ ತರ ಸೆಲೆಬ್ರೇಷನ್ ಮಾಡೋಣ ಅಂತಂದು ಏನು ಪ್ಲಾನಿಂಗ್ ಇಲ್ಲ. ಬೇರೆ ಬೇರೆ ಏನು ಅನವಶ್ಯಕ ಆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಬೇರೆ ಬೇರೆ ಏನೋ ಒಂದ್ ಚಿಕ್ಕ ಫಂಕ್ಷನ್ ಮಾಡಿ ದೊಡ್ಡದಾಗಿ ಸಾವಿರಾರು ಬ್ಯಾನರ್ಗಳು ಕಟ್ತಾರೆ, ಸಾವಿರಾರು LED ವಾಲ್ಗಳು ಕಟ್ತಾರೆ.
ಫ್ಯಾನ್ಸ್ ದುಡ್ಡು ಕೊಡ್ತಾರಲ್ಲ ಗುರು ಅವರು.
ನಮ್ಮ RCBಗೆ ಏನ್ ಕಟ್ಟಿರೋ? ಒಂದ್ ಬ್ಯಾನರ್ ಕಟ್ಟಿರಾ? ಒಂದ್ LED wall ಕಟ್ಟಿರಾ? ಅದಕ್ಕೆ ನಾನು ಹೇಳೋದೊಂದೇ, ಸರ್ಕಾರಕ್ಕೆ ಹೇಳೋದೊಂದೇ ಇಷ್ಟಪಡೋದು ನಾನು, ಏನ್ ಗೊತ್ತಾ? ನಿಮ್ ಕೈಲಿ ಮ್ಯಾನೇಜ್ ಮಾಡಕ್ ಆಗಿಲ್ಲ ಅಂದ್ರೆ ಬಿಟ್ಬಿಡಿ, ಸರಿನಾ? ಬೇರೆ ಸರ್ಕಾರ ಜನ ನಿಮ್ಮ ನಂಬಿ ಓಟ್ ಹಾಕಿ ಗೆಲ್ಸಾರೆ. ಅದನ್ನ ನೀವು 18 ವರ್ಷ ಆದ್ಮೇಲೆ ನಮ್ಮ RCB cup ಹೊಡೆದಿರೋದು ಯಾವ ತರ ಸೆಲೆಬ್ರೇಟ್ ಮಾಡ್ಬೇಕಂತ ಸ್ವಲ್ಪ ನೆಕ್ಸ್ಟ್ ಟೈಮ್ RCB cup ಹೊಡೆದಾಗ ಈ ತರ ಎಲ್ಲ ಮಾಡಕ್ ಹೋಗ್ಬೇಡಿ. ನಿಮ್ ಕೈಲಿ ಆಗಿಲ್ಲ ಅಂದ್ರೆ ನಾವು ಫ್ಯಾನ್ಸ್ ಮಾಡ್ತೀವಿ, ಫ್ಯಾನ್ಸ್ ಮಾಡ್ತೀವಿ.
Thank you.
ನಾವು ಯಾವ ತರ ನಾವು ಫ್ಯಾನ್ಸ್ ಒಂದೊಂದು ರೂಪಾಯಿ ಹಾಕಿ ಯಾವ ತರ ಮಾಡ್ಬೇಕು ಆ ತರ ನಾವು ಮಾಡ್ಕೊಡ್ತೀವಿ ಸೆಲೆಬ್ರೇಷನ್. ಸರ್ಕಾರದ ಕೈಲಿ ಆಗಿಲ್ಲ.
ಇವತ್ತು ಚಿನ್ನಸ್ವಾಮಿಯಲ್ಲಿ ಒಂದು ಫುಲ್ಲು ಸೆಲೆಬ್ರೇಷನ್ ಮಾಡ್ಬೇಕು ಅನ್ಕೊಂಡು ಪ್ಲಾನ್ ಮಾಡಿದ್ರು. ಅದು ಕೂಡ ಓಪನ್ ಬಸ್ ಅಲ್ಲಿ ಬರ್ಬೇಕು ರ್ಯಾಲಿ ಅನ್ಕೊಂಡು ಪ್ಲಾನ್ ಮಾಡಿದ್ರು. ಬಟ್ ಸೆಕ್ಯೂರಿಟಿ ಇಶ್ಯೂ ಇಂದ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಂತೀರಾ, ಏನಂತೀರಾ?
ಹೌದು ಬ್ರೋ, because security problem. ಅದು ಗೆದ್ದಿರೋದು RCB ಅವರು, ಬೇರೆಯವರೆಲ್ಲ ಗೆದ್ದಿರೋದು. ಆ ವರ್ಷಕ್ಕೇನೆ RCB ಅವ್ರು ಕಪ್ ಗೆದ್ದಿಲ್ಲ. ಇವಾಗ ಗೊತ್ತಾಯ್ತು ಎಲ್ರಿಗೂ ಗತ್ತೇನು ಅಂತ. ಯಾರೋ ಒಬ್ರು CSK fans ಗಳು ತಮಿಳ್ನಾಡಲ್ಲಿ ಹೇಳಿದ್ರು, ಮೀಸೆ ಕೊಡ್ತೀನಿ, ಒಂದ್ ಕಪ್ ಗೆದ್ಬಿಟ್ರು, ನಾವ್ ಐದ್ ಕಪ್ ಗೆದ್ಬಿಟ್ರಿ, ಒಂದ್ ಕಪ್ ಗೆದ್ದಿರೋದಕ್ಕೆ ಇಷ್ಟು ಧ್ವಂಸ ಮಾಡಿದಿರಿ, ಇನ್ ಐದ್ ಕಪ್ ಎಲ್ಲ ಕೊಟ್ಬಿಟ್ರೆ ಸುಮ್ನೆ ಇದ್ ಮಾಡ್ಬಿಡ್ತೀವಿ. ಅವ್ರಿಗೆ ಹೇಳ್ರಿ, ಯಾರೋ ನೀ ಗಡ್ಡ ತೆಗಿಸ್ತೀನಿ, ಮೀಸೆ ತೆಗಿಸ್ತೀನಿ, ತಲೆ ಬೋಡ್ಸ್ತೀನಿ ಅಂತ ಹೇಳಿದ್ರಲ್ಲ, ಇವಾಗ ಹೋಗ್ಬಿಟ್ಟು ಅವ್ರಿಗೆ ಹೇಳಿ, ಹೋಗ್ ಕಪ್ ಗೆದ್ದವ್ರು RCB ಅವರು, ಪ್ಲೀಸ್ ತೆಗಿಸಿ, ಬೇಕಾದ್ರೆ ನಾವೇ ಬ್ಲೇಡ್ ತಗೊಂಬಂದ್ ಕೊಡ್ತೀವಿ, ಪ್ಲೀಸ್ ತೆಗ್ಸ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಕ್ ಹೇಳಿ. ಇನ್ನೊಬ್ರು ಟ್ರೋಲ್ ಮಾಡೋದಲ್ಲ, ಕಪ್ ಗೆದ್ದಿಲ್ಲ ಅದ್ ಗೆದ್ದಿಲ್ಲ ಅಂತ. ಅವ್ರು ಕಷ್ಟಪಟ್ಟು ಲಾಯಲ್ ಆಗಿ ಆಡಿದ್ದಾರೆ RCB ಅವರು. ಬೇರೆಯವ್ರ ತರ ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು ಆಡಿಲ್ಲ, ಲಾಯಲ್ ಆಗಿ ಗೆದ್ದಿದ್ದಾರೆ. ಅದಕ್ಕೆ ಸಾಕ್ಷಿನೇ ವಿರಾಟ್ ಕೊಹ್ಲಿ ಅವ್ರ ಕಣ್ಣಲ್ಲಿ ನೀರ್ ಹಾಕಿದ್ದಾರೆ ಗೆದ್ದಿರೋದಕ್ಕೆ. ಅಭಿಮಾನಿಗಳು ಇಷ್ಟು ಜನ ಸೇರಿದ್ದಾರೆ. ಇದು RCB ಗತ್ತು ಅಂದ್ರೆ. ಐದ್ ಕಪ್ ಯಾವನ್ ಬೇಕಾದ್ರೂ ಗೆಲ್ತಾನೆ, ಜನ ಪ್ರೀತಿ ಗೆಲ್ಬೇಕನ್ನಕ್ ಆಗೋದೇ RCB ಕೈಲೇನೆ.
ಅದೇ ಇವಾಗ ಏನಪ್ಪಾ ಅಂತಂದ್ರೆ ಐದೈದು ಕಪ್ ಗೆದ್ರು ಕೂಡ ಈ ತರ ಒಂದು ಸೆಲೆಬ್ರೇಷನ್ ಮಾಡಕ್ಕೆ ಯಾವ ಟೀಮ್ ಇಂದಾನು ಚಾನ್ಸ್ ಆಗೇ ಇಲ್ಲ.
ಜೈ RCB, ಜೈ ಅಪ್ಪು ಬಾಸ್. ಬ್ರೋ, ಇದು RCB, CSK ಅಲ್ಲ, ಮುಂಬೈ ಇಂಡಿಯನ್ಸ್ ಅಲ್ಲ. CSK Mumbai Indians ಅಂತ ಹೇಳ್ತಾರಲ್ಲ, ಬಂದ್ ನೋಡಕ್ ಹೇಳ್ರಿ ಇದು ಧ್ವಂಸ ಮಾಡಿರೋದ್ನ. ಇಡೀ ಇವ್ರ ಕೈಲಿ, ಪೊಲೀಸರ ಕೈಲೇ ಕೊಡಕ್ ಆಗಿದ್ದೀರಾ, ರ್ಯಾಲಿನ ಸ್ಟಾಪ್ ಮಾಡಿದ್ದಾರೆ. ಅದೇ ಮುಂಬೈ ಗೆಲ್ತು, ರ್ಯಾಲಿ ಕೊಟ್ರು, ಎಲ್ಲಾರು ರ್ಯಾಲಿ ಕೊಟ್ಟವ್ರೆ. RCB ಅವರು ರ್ಯಾಲಿ ಕೊಟ್ಟಿಲ್ಲ. ಯಾಕಂದ್ರೆ ಅದು ನಮ್ಮ RCB ಗತ್ತು. ಜನ ರೋಡ್ ರೋಡಲ್ಲಿ ಹಾಕ್ತಾರೆ, 11 ಜನ ಒಬ್ಬ ಪ್ರಾಣ ಬಿಟ್ಟಿದ್ದಾರೆ ನೋಡಕ್ ಹೋಗಿ. ಅದು ನಮ್ ಗತ್ತು ಅಂತಾರೆ. ಅದಕ್ಕೋಸ್ಕರನೇ ಹೇಳೋದು RCB ಒಂದೇ. ಸುಮ್ನೆ ಬಂದ್ಬಿಟ್ಟು ಟ್ರೋಲ್ ಮಾಡೋದಲ್ಲ, ಓ ಇವ್ರ ಹೆಂಗ್ ಗೆದ್ಬಿಟ್ಟು ಅವ್ರ ಹೆಂಗ್ ಗೆದ್ಬಿಟ್ಟು. ಫಸ್ಟ್ ಬಂದ್ ನೋಡ್ರಿ RCB ಬಗ್ಗೆ, ಯಾವಾಗ ಗೊತ್ತಾಗುತ್ತೆ ನಿಮ್ಗೆ. ಸುಮ್ನೆ ಅಲ್ಲಿ ಕುತ್ಕೊಂಡು ಹೇಳೋದಲ್ಲ.
ಓಕೆ, ಇನ್ನೊಂದು ಏನಪ್ಪಾ ಹೇಳ್ಬೇಕು ಅಂತಂದ್ರೆ ರ್ಯಾಲಿನ ನೆಕ್ಸ್ಟ್ ಡೇ ಹುಡ್ಕೊಂಡು ನೀಟಾಗಿ ಪ್ಲಾನ್ ಮಾಡ್ಕೊಂಡು ಮಾಡಿದ್ರೆ ಇನ್ನು ಚೆನ್ನಾಗಿ ಇರ್ತಿತ್ತು ಅಂತೀರಾ, ಏನಂತೀರಾ?
ಆದ್ರೆ ಜೋಶ್ ಅವತ್ತಲ್ವಾ ಬ್ರೋ, ಜೋಶ್ ನೆಕ್ಸ್ಟ್ ಡೇ ಕೊಟ್ರೆ ಜೋಶು. ಬಟ್ ಇನ್ನೊಂದ್ ದಿವಸ ಹೋದ್ರೆ ಎಲ್ಲಾರು ಲೈಕ್ ಅವ್ರ ಕೆಲ್ಸ ಅಂತ ನೋಡ್ಕೊಂತಾರೆ. ಎಲ್ಲರೂ ಪದೇ ಪದೇ ರಜಾಕಾಗಲ್ಲ, ಇವತ್ತೊಂದ್ ದಿವಸ ನಾಳೆ ಒಂದ್ ದಿವಸ ಅಂತ. ಜೋಶ್ ಯಾವತ್ತಿರ ಆ ಮೂಮೆಂಟ್ ಅಲ್ಲೇ ಮಾಡ್ಬೇಕು, ಆ ಮೂಮೆಂಟ್ ಅಲ್ಲೇ ಕ್ರಿಯೇಟ್ ಆಗ್ಬೇಕು ಬ್ರೋ. ಜೋಶ್ ಇಷ್ಟು ಕ್ರಿಯೇಟ್ ಆಗಿದೆ, ಇವಾಗ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ತೋರಿಸ್ತೀವಿ RCB ಗತ್ತೇನು ಅಂತ. 18 ವರ್ಷಕ್ಕೆ ನಾವು ಕಪ್ ಗೆದ್ದಿದೀವಿ, ಮುಂದೆ ಮುಂದೆ ನೋಡ್ತಾರೆ. CSK ಅವರೆಲ್ಲ ಐದ್ ಕಪ್ ಅಲ್ಲ, ಫುಲ್ ಕಪ್ ಹೊಡಿತಾರೆ. ಜೈ RCB, Jai Appu boss bro, always.
Thank you bro.
ಗುಂಡಿಗೆ ಇರೋ ತನ ಗುರಿ ಬಿಡಲ್ಲ, ಜೀವ ಇರೋ ತನ RCBನ ಬಿಡಲ್ಲ.
RCB ನನ್ನ ಎದೆ ಮೇಲೆ, CSK ನನ್ನ ತುಣ್ಣೆ ಮೇಲೆ. CSK cup 5 ನನ್ನ ಶಾಟಕ್ಕೆ, RCB cup 1 ನನ್ನ ತಲೆ ಮೇಲೆ. ಜೀವನ ಪೂರ್ತಿ ಒಂದ್ ಕಪ್ ಇದ್ರೆ ಸಾಕು. ಯಾವ್ದು ಬೇಡ ನಮ್ಮನ್ನ ಯಾಕೆ. ಜೈ RCB. ನಮ್ಮನ್ನ ಅಂಕಲ್ ನನ್ ಮಕ್ಳು ತಿಕ್ಕಾ ಮುಚ್ಕೊಂಡ್ ಮನೇಲೇ ಇರ್ಬೇಕು. ನಮ್ಮನ್ ಯಾವನು ಕಾಣಿಸ್ಕೊಂತ ಇಲ್ಲ. ನಮ್ಮನ್ ತಿಕ್ಕಾ ಮುಚ್ಕೊಂಡ್ ಮನೇಲೇ ಇರ್ರಿ.
ಅಲ್ಲ, RCB cup ಹೊಡೆದ್ಮೇಲೆ ಹೇಟರ್ಸ್ ಎಲ್ಲ ಮೊಬೈಲ್ ಸ್ವಿಚ್ ಆಫ್ ಆಗಿದೆ ಅಂತ.
ಸ್ವಿಚ್ ಆಫ್, ನಮ್ಮನ್ ಮೊಬೈಲ್ ಹೊಡೆದಾಕ್ಬಿಟ್ಟಿದಾರ. ನಮ್ಮನ್ನ ಯಾಕೆ, ಅವ್ರು ಏನ್ ಉಪಯೋಗ ಇಲ್ಲ.
ಅಲ್ಲ, ಈಗ 9 ಟೀಮ್ಗಳಿತ್ತು, ಎಲ್ರು RCB ಸೋಲಿ ಅನ್ಕೊಂಡು ವೇಟ್ ಮಾಡ್ತಾ ಇದ್ರು.
ಏನ್
RCB win ಆಯ್ತು, ಏನ್ ಹೇಳ್ತೀರಾ?
ಒಂದ್ ವಿನ್ನ ನಮ್ಗೆ.
9 10 ಟೀಮ್ IPL ಅಲ್ಲಿ 9 ಟೀಮ್ RCB ಸೋಲಿ ಅನ್ಕೊಂಡು ಕಾಯ್ತಾ ಇದ್ರು, ನಮ್ಮ RCB ಸೋಲಿ ಅಂತ.
ಹೌದು.
ನಾವು ಇವಾಗ ಕಪ್ ಹೊಡೆದಿದೀವಿ, ಏನ್ ಹೇಳ್ತೀರಾ?
ಕಪ್ ಹೊಡೆದ ಅವ್ರಿಗೆಲ್ಲ ಏನ್ ಗೊತ್ತಾಗುತ್ತೆ ನಮ್ ಬೆಲೆ? 18 ವರ್ಷ, 18 ವರ್ಷ ನಾವೆಲ್ಲ ಸೂಳೆ ಮಕ್ಳಿಗೆ ಹೇಳೋದು ಒಂದೇ, ನಮ್ ಮೇಟರ್ಸ್ಗೆ 18 ವರ್ಷ ನಮ್ಮನ್ನ ಯಾಕೆ ಅವ್ರು ತಿಳ್ಕೊಬೇಕಷ್ಟೇ. ನಮ್ಮನ್ ನೋಡಿ ನಮ್ ಬಾಸು ಯಾವ ಸ್ಟೇಡಿಯಂ ಅಲ್ಲೂ ಇಷ್ಟು ಫ್ಯಾನ್ಸ್ ಇರಲ್ಲ, ಯಾವ ಸ್ಟೇಡಿಯಂ ಅಲ್ಲೂ ಇಷ್ಟು ಫ್ಯಾನ್ಸ್ ಇರಲ್ಲ. ನಮ್ದು ಇದು.
ಅಲ್ಲ, ಇಡೀ ವರ್ಲ್ಡ್ ಅಲ್ಲೇ ಸೆಲೆಬ್ರೇಷನ್ ಆಗ್ತಾ ಇದೆ, ಏನ್ ಹೇಳ್ತೀರಾ?
ಆಗ್ಬೇಕು, ಆಗ್ಲೇಬೇಕು, ಆಗೋದಲ್ಲ ಆಗುತ್ತೆ, ಹಾಗೆ ಆಗುತ್ತೆ, ಮುಂದಕ್ಕೂ ಆಗುತ್ತೆ.
ಅಲ್ಲ, ಐದೈದು ಕಪ್ ಹೊಡೆದ್ರು ಕೂಡ ಈ ತರ ಸೆಲೆಬ್ರೇಷನ್ ಯಾರು ಮಾಡಕ್ ಆಗಿಲ್ಲ.
ಯಾಕಂದ್ರೆ ನಮ್ದು 18 ವರ್ಷ ನಿಯತ್ತು, ಹಾರ್ಡ್ ವರ್ಕ್, ನಿಯತ್ತು ಹಾರ್ಡ್ ವರ್ಕ್ ನಮ್ದೆಲ್ಲ. ಫಿಕ್ಸಿಂಗ್ ಮಾಡ್ಕೊಂಡೆಲ್ಲ ನಮ್ಮನ್ನ ಆಡೋದೇ ಇಲ್ಲ. ನಾವು ಫಿಕ್ಸಿಂಗು ಅದು ಇದು ಬೇಡ ನಮ್ಗೆ. ಇರ್ಲಿ, ಚೆನ್ನಾಗ್ ಆಡೋಣ, ಆಡ್ತೀವಿ, ನೆಕ್ಸ್ಟ್ ಹೊಡಿತೀವಿ ಇನ್ನೊಂದ್ ಕಪ್ಪು.
Thank you.
Jai RCB, Jai Karnataka, Jai RCB.
Thank you. ಇವತ್ತು ಸಿಕ್ಕಾಪಟ್ಟೆ ಕ್ರೌಡ್ ಬಂದಿದೆ ಚಿನ್ನಸ್ವಾಮಿ ಹತ್ರ, ಕಾಲ್ ತುಳಿತ ಆಗಿದೆ, ಸಿಕ್ಕಾಪಟ್ಟೆ ಜನಕ್ಕೆ ಇಂಜುರಿಗಳಾಗಿದೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬಾ ತುಂಬಾ ಬ್ರೋ, ಇವತ್ತು ಈ ಕ್ರೌಡ್ ಅಲ್ಲಿ ಬದುಕುಳಿದಿರೋದೇ ಹೆಚ್ಚು. ಅಷ್ಟು ಕ್ರೌಡ್, ಇಡೀ ಬ್ಯಾಂಗ್ಳೂರೇ ಕ್ರೌಡ್. ಯಾಕೆಂತಂದ್ರೆ ವಿಧಾನಸೌಧಕ್ಕೆ ಬಂದು ಕೊಹ್ಲಿ ಬಂದ ತಕ್ಷಣ ಅಲ್ಲಿಂದ ಹಿಡಿದು ಅಪ್ ಟು ಚಿನ್ನಸ್ವಾಮಿ ಕ್ರೀಡಾಂಗಣದವರೆಗೂ ಹೆವಿ ಹೆವಿ ಕ್ರೌಡ್ ಇದೆ. ಇಲ್ಲಿ ಏನಪ್ಪಾ ಅಂತಂದ್ರೆ ನಾವು ಕೇಳೋದು, ಯಾವತ್ತಿದ್ರು ಇವತ್ತಲ್ಲ ಯಾವತ್ತಿದ್ರು RCB RCBನೇ, ಯಾವತ್ತಿದ್ರು RCB RCBನೇ. ನಾವು ಕೊಹ್ಲಿಗೆ ಹೇಳಿದೀವಿ, ಹೋಗ್ಬೇಕಾದ್ರೆ ಒಂದ್ ಲಾಲಿಪಾಪ್ ನ ಚೆನ್ನೈಯಲ್ಲಿ ಬಿಸಾಕ್ಬಿಟ್ಟು ಹೋಗಿ ಅಂತ.
ಮುಂದಿನ ಸಲ ನಮ್ಮದೇ cup.
Next time road show ಮಾಡಕ್ಕೆ ದಯವಿಟ್ಟು ಅವಕಾಶ ಮಾಡ್ಕೊಡ್ಬೇಕು. 0% ಟ್ರಾಫಿಕ್ ನ ಕ್ಲಿಯರ್ ಮಾಡ್ಕೊಡ್ತೀವಿ ನಾವೆಲ್ಲ RCB ಅಭಿಮಾನಿಗಳು. ನೆಕ್ಸ್ಟ್ ಟೈಮ್ ಈ ತರ ಆಗಕ್ ಬಿಡಬಾರ್ದು, ಯಾವುದೇ ಕಾರಣಕ್ಕೂ ರೋಡ್ ಶೋ ಮಾಡಿಸ್ಲೇಬೇಕು. ನೆಕ್ಸ್ಟ್ ಸಲ ಕಪ್ ನಮ್ದೇ.
ಬ್ರೋ ಹೇಳಿ, ಚಾಂಪಿಯನ್ 2025 ಅಂತ.
Champions 2025. ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದು.
ನಮ್ದು.
ಎಸ್ ಬ್ರೋ, ರಾಮ ಸೀತೆ ಹೆಂಗೆ 14 ವರ್ಷ ವನವಾಸ ಆಗಿದ್ರು, ಅದೇ ರೀತಿ ನಮ್ಗೆ 18 ವರ್ಷದಿಂದ ಕಪ್ ಇಲ್ಲದೆ ವನವಾಸದಲ್ಲಿದ್ವಿ. ಆದ್ರೆ ಈ ಸತಿ ಕಪ್ ನಮ್ದಾಗಿದೆ. ವನವಾಸ ಏನು ಇಲ್ಲ. ಇನ್ನು ಮುಂದೆ ನಮ್ದು ಕಪ್. ಈ ಸತಿ ಎಲ್ಲ ಕಪ್ ನಮ್ದೇ. ಮುಂದಿನ ವರ್ಷನೂ ಅಷ್ಟೇ, ಯಾವತ್ತೇ ಆಗ್ಲಿ ನಮ್ದು ಫ್ಯಾನ್ ಬೇಸ್ ಲಾಯಲ್ಟಿ ಅನ್ನೋದು, ಫ್ಯಾನ್ ಬೇಸ್ ಯಾವತ್ತೂ ಈ ರೀತಿಯಲ್ಲಿ ಇರುತ್ತೆ. ಅದರಿಂದ ನಾವು ಹೇಳೋದು ಎಲ್ಲರಿಗೂ, ಅಂಕಲ್ ಮಕ್ಕಳಿಗೆಲ್ಲ ಹೇಳೋದಂದ್ರೆ, ಈ ಸಲ ಕಪ್ ನಮ್ದು.
Thank you.
ಆ ಜೈ RCB.
Thank you ma'am. ಏನಿದು ಫಸ್ಟ್ ಹೇಳಿ, ಫೇಸ್ ಮೇಲೆ ಫುಲ್ RCB ಇದು.
ಸರ್, ನಾನು ಆರ್ಟಿಸ್ಟ್ ಸರ್. ಹಂಗಾಗಿ ಸೊ ನನ್ನ ಸೆಲೆಬ್ರೇಷನ್ ಹೆಂಗ್ ಸೆಲೆಬ್ರೇಟ್ ಮಾಡೋದು ಅಂತ ಇದೊಂದು. ಸೊ ನಾನು ಬಂದು ವಿರಾಟ್ ಕೊಹ್ಲಿ ಅವ್ರ ದೊಡ್ಡ ಫ್ಯಾನು. ಸೊ ಹಂಗಾಗಿ ನಾನು ವಿರಾಟ್ ಕೊಹ್ಲಿ ಟ್ಯಾಟೂ ಹಾಕೊಂಡಿದ್ದೀನಿ, ನೀವು ನೋಡ್ಬೋದು. ಮತ್ತೆ ಇಲ್ಲಿ ಕರ್ನಾಟಕ ಫ್ಲಾಗು, ನೆಲ, ಜಲ, ಭಾಷೆ, ಇದಕ್ಕೆ ಯಾವುದೇ ಧಕ್ಕೆ ಆದ್ರೂ ನಾವು ಸುಮ್ನೆ ಯಾರಿಗೂ ಬಿಡಲ್ಲ. ದಯವಿಟ್ಟು ಎಲ್ಲಾರು ಕೋಆಪರೇಟ್ ಮಾಡಿ. ನೀವು ಹೆಂಗೆ RCBನ ಲವ್ ಮಾಡ್ತೀರೋ ಅದೇ ತರ ನಮ್ ನಾಡು, ಜಲ, ಭಾಷೆನ ಎಲ್ಲರೂ ಲವ್ ಮಾಡಿ, ಬೇಸಿಕ್ ಕನ್ನಡ ಕಲಿಯಕ್ಕೆ ಪ್ರಯತ್ನ ಮಾಡಿ ಸರ್. ಎಲ್ರಿಗೂ ಇದನ್ನ ಹೇಳ್ಕೊಳಕ್ ನಾನು ಇಷ್ಟಪಡ್ತೀನಿ. Thank you so much.
ಇವತ್ತು
ಜೈ RCB. ಈ ಸಲ ಕಪ್ ನಮ್ದೇ ಅಲ್ಲ, ನಮ್ದು.
ಜೈ RCB.
Okay ma'am, 18 ವರ್ಷ ಆಗಿತ್ತು ಕಪ್ ಗೆದ್ದಿರಿಲ್ಲ. ಕಪ್ ಗೆದ್ರೆ ಎಷ್ಟು ಖುಷಿ ಆಯ್ತು ಅಂತ?
ಸರ್, ತುಂಬಾ ಖುಷಿ ಆಗ್ತಿದೆ. 18 ವರ್ಷದಿಂದ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ನಾವ್ ಯಾವತ್ತೂ ಗಿವ್ ಅಪ್ ಕೊಡಲ್ಲ, ಕೊಡೋದು ಇಲ್ಲ ಸರ್ ಇನ್ಮೇಲೆ. ಸೊ ನಮ್ದೇ ಕಪ್ಪು ಇನ್ಮೇಲೆ. ಜೈ ಜೈ RCB.
Bro, ಎಲ್ಲಿಂದ ಬಂದಿದ್ದೀರಾ?
ನಾವು ಯಾದಗಿರಿಯಿಂದ ಬಂದಿದ್ದೀವಿ.
ಯಾದಗಿರಿಯಿಂದ ಸೆಲೆಬ್ರೇಷನ್ ನೋಡಕ್ ಬಂದಿದ್ರಾ ಹೇಗೆ?
ಬಾಸ್ ನೋಡಕ್ಕೆ ಬಂದಿದ್ದೀವಿ ವಿರಾಟ್ ಕೊಹ್ಲಿ.
ಓಕೆ.
ಮೊದಲ ಬಾರಿಗೆ 18 ವರ್ಷ ಆದ್ಮೇಲೆ ನಮ್ ವಿರಾಟ್ ಕೊಹ್ಲಿ ಬಾಸ್ 18 ನಂಬರ್, ಆಮೇಲೆ ಅದಕ್ಕಂತಾನೆ ಅಲ್ಲಿಂದ ನೋಡಕ್ ಬಂದಿರೋದು.
ಓಕೆ, ಈಗ ಏನಪ್ಪಾ ಅಂತಂದ್ರೆ 18 ವರ್ಷ ಆಗಿತ್ತು ಕಪ್ ಹೊಡೆದು, ಓಕೆನಾ? ಕಪ್ಪು ಹೊಡೆದ್ರು, ಎಷ್ಟು ಖುಷಿ ಆಯ್ತು ಅಂತೀರಾ? ನಿನ್ನೆ ನೈಟ್ ಎಲ್ಲ ಏನೆಲ್ಲ ಮಾಡಿದ್ರು ಖುಷಿಯಲ್ಲಿ?
ಖುಷಿ ಹೇಳಕ್ ಆಗಲ್ಲ. ನೈಟ್ ಎಲ್ಲ ನಿದ್ದೆನೇ ಇಲ್ಲ, ಕಣ್ಣಲ್ಲಿ ಮಾತಾಡಿ ಇದು ಆಗ್ತಾ ಇಲ್ಲ, ಧ್ವನಿನೇ ಬರ್ತಲ್ಲ, ಆ ತರ ಖುಷಿ ಆಗಿದೆ ನನ್ಗೆ. ಇವತ್ತು ಕಣ್ ತುಂಬಾ ನೋಡ್ಕೊಂಡಿವಲ್ಲ ಇಲ್ಲಿಗೆ ಬಂದು, ಅದಕ್ಕಿಂತ ದೊಡ್ಡ ಖುಷಿ ಇನ್ನೇನಿಲ್ಲ.
ಓಕೆ, ಇವತ್ತು ರ್ಯಾಲಿ ಮಿಸ್ ಆಯ್ತು ಅಂತೀರಾ?
ಏ, ಮಿಸ್ ಆಯ್ತ್ರಿ. ಬಾಸ್ ನೋಡಿದ್ವಿ, ಬಾಸ್ ನೋಡ್ಕೊಂಡಿವಲ್ಲ, ಅದಕ್ಕಿಂತ ಖುಷಿ ಇನ್ನೇನು.
ಓಕೆ, ಒನ್ ವರ್ಡ್ ಅಲ್ಲಿ RCB ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
RCB ಅಂದ್ರೆ ನೆಕ್ಸ್ಟ್ ಲೆವೆಲ್ ಅದು. ನೆಕ್ಸ್ಟ್ ವರ್ಷನ ನಮ್ದೇ ಕಪ್ಪು. ವರ್ಷ ವರ್ಷ ನಮ್ದೇ ಕಪ್ ಇರಬೇಕು. ಅಂಕಲ್ ಮಕ್ಕಳಿಗೆ ಹೇಳೋದೊಂದೇ, ಈ ಸಲನು ಕಪ್ ನಮ್ದೇ, ನೆಕ್ಸ್ಟ್ ಸಲನು ಕಪ್ ನಮ್ದೇ.
Thank you, thank you, thank you. ಇವತ್ತು ಮ್ಯಾಚ್ ಇದು ಸೆಲೆಬ್ರೇಷನ್ ನೋಡಿ.
ತುಂಬಾ ಖುಷಿಯಾಗಿದೆ ನಮ್ಗೆ. ಪ್ರತಿ ಸಲ ನಾನು WPLಗೂ ಬಂದಿದ್ದೀನಿ ಸ್ಟೇಡಿಯಂ ಅಲ್ಲಿ. ಆದ್ರೆ ಇಷ್ಟೊಂದು ಕ್ರೌಡ್ ನೋಡಿದ್ದಿಲ್ಲ. ಈ RCB ಒಂದ್ಸಲ ಟ್ರೋಫಿ ಹೊಡೆದ್ರೆ, ಈ ಪ್ರತಿ ಎಷ್ಟು ಟೀಮು ಟ್ರೋಫಿ ಹೊಡೆದವ್ರೆ ಅದೆಲ್ಲದಕ್ಕೂ ಒಂದೇ ಅಂತ ಇದನ್ನ ತೋರ್ಸ್ಕೊಟ್ಟಿದ್ದಾರೆ ಜಗತ್ಗೆ.
ಓಕೆ, ಹೇಟರ್ಸ್ ಏನ್ ಹೇಳ್ತೀರಾ?
ಏನ್ ಹೇಳಕ್ಕಿಲ್ಲ, ಯಾಕಂದ್ರೆ ಅವರು ಯಾವಾಗ್ಲೂ ಉರ್ಸ್ತಾ ಇದ್ರೆ ನಮ್ಮವ್ರು RCB ಅವ್ರು ಅವ್ರಿಗೆ ರಿಟರ್ನ್ ತೋರಿಸಿದ್ದಾರೆ. ಆದ್ರಿಂದ ನಮ್ಗೆ ತುಂಬಾ ಖುಷಿಯಾಗಿದೆ.
Thank you.
Thank you. Jai RCB.
ಬನ್ನಿ ಆಯ್ತಾ ಮ್ಯಾಮ್, ಇವತ್ತು ಗ್ರೌಂಡ್ ಹತ್ರ ಬಂದಿದ್ರಿ ಅಂದ್ರೆ ಈಗ ನಮ್ಮ RCB ಅವರು ಓಪನ್ ಬಸ್ ಅಲ್ಲಿ ಬರ್ತಾರ ಅಂತ ಮುಂಚೆ ಹೇಳಿದ್ರು, ಆತರ ಒಂದು ಬರಕ್ಕಾಗಿಲ್ಲ, ಮಿಸ್ ಮಾಡ್ಕೊಂಡ್ರಂತರ ಅಥವಾ ಏನು?
ಯಾ, ತುಂಬಾ ಮಿಸ್ ಮಾಡ್ಕೊಂಡ್ವಿ, ಬಟ್ it's okay. ನಾವು ಸ್ಟೇಡಿಯಂ ಬಂದ್ ನೋಡಿದ್ದು, it was fun.
Okay, ಅಂದ್ರೆ ಈಗ 18 ವರ್ಷ ಆದ್ಮೇಲೆ ಕಪ್ ಗೆದ್ದಿದೀವಿ, ಎಷ್ಟು ಖುಷಿ ಆಯ್ತು ಅಂತ?
ತುಂಬಾ ಖುಷಿ ಆಗ್ತಿದೆ. I can't even express. ತುಂಬಾ
ನಾವು ಹುಟ್ಟಾಗಿಂದ ಆಡ್ತಿದ್ದಾರೆ, ಈಗ ಫೈನಲಿ ಗೆದ್ದಿದ್ದಾರೆ.
ಓಕೆ, ಅಂದ್ರೆ ಇವಾಗ ಏನಪ್ಪ, ಈಗ ತುಂಬಾ ಜನ ಹೇಟರ್ಸ್ ಇದಾರೆ, ಹೇಟರ್ಸ್ ಏನ್ ಹೇಳಕ್ ಇಷ್ಟಪಡ್ತೀರಾ? ಓಕೆ, ಈಗ ಏನಪ್ಪಾ ಅಂತಂದ್ರೆ ಈಗ ಏನು ಕೊನೆಯದಾಗಿ RCB ಬಗ್ಗೆ ಒನ್ ವರ್ಡ್ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ?
ಇನ್ ಮುಂದೆ ನಮ್ದೇ ಕಪ್ಪು ಎಲ್ಲ ಸಲ.
ಈ ಸಲ ಕಪ್ ನಮ್ದು.
Okay, thank you. Celebration ನೋಡಕ್ಕೆ ಒಳಗಡೆ ಏನಾದ್ರು ಹೋಗಿದ್ರಾ?
ಸರ್, ಹೋಗಕ್ಕೆ ಬಿಡ್ಲಿಲ್ಲ ಜನಗಳು, ತುಂಬಾ ರಶ್ ಇದೆ. ಹೋಗಕ್ ಆಗ್ತಿಲ್ಲ. ಆದ್ರೂ ಒಂದು ಹೊರಗಿನ ಒಂದು ಫ್ಯಾನ್ಸ್ ನ ನೋಡೋದು ತುಂಬಾ ಖುಷಿ ಆಗ್ತಾ ಇದೆ. ನಾನು ಕೂಡ ಒಂದು RCB fan. So 18 ವರ್ಷಗಳಾದ ನಂತರ ನಮ್ಮ RCB ಅವರು ವಿನ್ ಆಗಿದ್ದಾರೆ. ತುಂಬಾ ತುಂಬಾ ಖುಷಿ ಇದೆ. ಬರೀ ವರ್ಡ್ಸ್ ಅಲ್ಲಿ ಹೇಳಕ್ ಆಗೋದಿಲ್ಲ. ಫ್ಯಾನ್ಸ್ ನೇ ನೋಡ್ಬೋದು. ಹಬ್ಬ ಆಚರಣೆಗಳಲ್ಲಿ ಕೂಡ ಇಷ್ಟು ಕ್ರೌಡ್ ಇರೋದಿಲ್ಲ. ಸೊ ಅಷ್ಟು ಜನ ಇದ್ದಾರೆ. ಒಂದು ಜಾತ್ರೆ ಅಂತಾನೆ ಹೇಳ್ಬೋದು. ಜೂನ್ 3ರಲ್ಲಿ ಜಾತ್ರೆ ನಡೆದಿದೆ. ಸೊ ಅದು ಸೆಲೆಬ್ರೇಷನ್ ಇವತ್ತು ಜೂನ್ ಅಲ್ಲಿ 4 ಅಲ್ಲಿ ಆಗ್ತಾ ಇದೆ.
ಅಂದ್ರೆ ವರ್ಷ ವರ್ಷ ಜೂನ್ 3 ಬಂದ್ರೆ ಒಂದು ಸೆಲೆಬ್ರೇಷನ್ ಇದ್ದೇ ಇರುತ್ತೆ ಅಂತೀರಾ?
ಖಂಡಿತ, ಖಂಡಿತವಾಗ್ಲೂ ಇರುತ್ತೆ ಸೆಲೆಬ್ರೇಷನ್ ಅಂತ ಹೇಳ್ತಾರಲ್ಲ. ಜೈ RCB, ಜೈ RCB.
ಈಗ 18 ವರ್ಷ ಆಗಿತ್ತು ಕಪ್ ಹೊಡ್ದಿರ್ಲಿಲ್ಲ, ಈ ಸರಿ ಕಪ್ ಹೊಡ್ದಿದೀವಿ ಅಂದ್ರೆ ಎಷ್ಟು ಖುಷಿ ಆಯ್ತು ಅಂತೀರಾ?
ಎಷ್ಟು ಖುಷಿ ಆಯ್ತು ಅಂದ್ರೆ ಅದೊಂದು ನಂಬರ್ ಇದೆಯಲ್ಲ 18 ಅಂತ ಹೇಳಿ, So, ಹಾಗೆ ನಂಬರ್ ತಕ್ಕಂಗೆ ವೆಯ್ಟ್. ಎಸ್ ಕೊಹ್ಲಿ.
ಸೆಲೆಬ್ರೇಷನ್ ಹೇಗಿತ್ತು ಅಂತೀರಾ ಚಿನ್ನಸ್ವಾಮಿಯಲ್ಲಿ?
ಸೆಲೆಬ್ರೇಷನ್ ಮಾತ್ರ ಸೂಪರ್ ಆಗಿತ್ತು. ಹೋಗೋವಾಗ ನಿಧಾನಕ್ಕೆ ಭದ್ರತವಾಗಿ ಹೋಗ್ರಿ. 9 ಜನ ಸತ್ತೋಗಿದಾರಂತೆ. ನಾವು ಡೈರೆಕ್ಟ್ ಆಗಿ ನೋಡಿಲ್ಲ, ಫೋನಲ್ಲಿ ನೋಡಿದೆ. ಬಟ್ ಕಾಲ್ ಮಾಡಿ ಹೇಳಿದಾರೆ ಮನೆಗೆ ಸೇಮ್ ಆಗಿ ಬನ್ನಿ ಅಂತ. ಬಟ್ ಅದೇ ಹೋಗೋವಾಗ ಬಟ್ ಪೊಲೀಸ್ ಅವ್ರು ಸ್ವಲ್ಪ ಕರೆಕ್ಟ್ ಆಗಿ ಮೇಂಟೆನೆನ್ಸ್ ಮಾಡಿಲ್ಲ ಒಳಗಡೆ.
ಸೆಕ್ಯೂರಿಟಿ ಇಶ್ಯೂ ತುಂಬಾ ಆಯ್ತು ಅಂತೀರಾ ಅಥವಾ ಹೇಗೆ?
ಹಾ, ಹೌದು. ಅಲ್ಲಿ ಕೇಳಿ ಹೇಳ್ತಾನೆ ಇದೀವಿ, ಅಲ್ಲಿ ನೋಡಿ ಸರ್ ಪೊಲೀಸ್ ಅವ್ರನ್ನ ಮೇಲೆ ಮೇಲೆನೆ ಬಿದ್ದೋಗ್ತಾ ಇದಾರೆ ಫ್ಯಾನ್ಸ್ ಎಲ್ಲ. ಅವರು ರೆಸ್ಪೆಕ್ಟ್ ಮಾಡಿಲ್ಲ.
ಅಲ್ಲ, ಅಂದ್ರೆ ಈಗ ಇವತ್ತು ಏನಾದ್ರೂ ಫಂಕ್ಷನ್ ಇಟ್ಕೊಳ್ಳಾರ್ದ ನಾಳೆ ಇಟ್ಕೊಂಡಿದ್ರೆ ಇನ್ನು ಚೆನ್ನಾಗಿತ್ತ ಅಂತ, ಅಂದ್ರೆ ಪ್ರೀ ಪ್ಲಾನ್ ಮಾಡ್ಕೊಂಡು ನಾಳೆ ಮಾಡಿದ್ರೆ ಚೆನ್ನಾಗಿತ್ತ ಅಂತ?
ಮೇ ಬಿ ಚೆನ್ನಾಗಿರ್ತಾ ಇತ್ತು ಅನ್ಸುತ್ತೆ.
ಅಂದ್ರೆ
ಬಟ್ ಬೇಜಾರ್ ಏನಂದ್ರೆ ಅವ್ರು 90 ಜನ ಕಪ್ ನೆಕ್ಸ್ಟ್ ಇಯರ್ ಬೇಕಾದ್ರೂ ಹೊಡ್ಕೋಬಹುದು. ಆ 90 ಜನ ಜೀವನ ಇನ್ನು ಅಷ್ಟೇ ಆಯ್ತು, ಇನ್ ಮತ್ತೆ ಬರಲ್ಲ ಅವ್ರ ಲೈಫ್.
Thank you.
ಅದೇ ಬೇಜಾರು.